ನಮ್ಮ ಸೌಕರ್ಯ ಎಲ್ಲ ವ್ಯವಸ್ಥೆ ಮಾಡಿ ಬಿಟ್ಟು ನಿಂತಾಗಾರ. ನಾವು ಸರ್ವಿಸ್ ಕಂಪನಿಯಾಗ ಪಾಠ ಮಾಡೋ ಬಂದಾಗ ಬೋಳ್ತಲಿ ಬೋಳ್ತಲಿ ಗಂಟಾಕಿ ಹೆಂಗನಾಗಲಿ ಒಂದು ನೈಂಟಿಗೆ ವ್ಯವಸ್ಥೆ ಮಾಡ್ಕೊಂತಿದ್ವಿ. ಇನ್ನು ನನ್ನ ಮಗಳು ಅಮೇಚೂರದಾಗ ಪಾಠ ಮಾಡೋ ಹೊತ್ತಿನಾಗ ನನ್ನ ಮಗಳ ಜೊತೆಗೆ ಪಾಠ ಮಾಡೋ ಹುಡುಗರು ಕುಡಿಸಿ ಬಿಡ್ತಿದ್ವಿ ರೀ. ಆದ್ರೆ ಇದನ್ನ ಕಣ್ಣೆದುರಿಗಿಟ್ಕೊಂಡು ಇದ್ರದ್ದು ಒರಿಜಿನಲ್ ಓನರ್ ಬರೋ ತನಕ ಕಾಯೋದಂದ್ರೆ ನಮ್ಮ ನಾಟಕದಾಗ ದುಃಖದ ಸೀನ್ಯಾಗ ಪೆಟ್ಟಿಗೆ ಮಾಸ್ತರು ರಾಗ ಹೇಳ್ದಂಗ ನೋಡ್ರಿ.
ಹತ್ತವಂತ ರಾಗ ತೆಗಿಯಾಕ ನಿಮಗೇನಾಯ್ತ್ರಿ ರಾಯ್ರೆ?
ತೆಗ್ಯಂಗ ನಮಗ್ ರಾಗ ತೆಗ್ಯಂಗ ಮಾಡಿದ್ರು ಪೆಟ್ಟಿಗೆ ಮಾಸ್ತರ್ ರೀ.
ಇಂಥ ಹೊತ್ತಲ್ಲಿ ಆ ಪೆಟ್ಗಿ ಮಾಸ್ಟರ್ ನೆನಪು ನಿಮ್ಗೆ ಯಾಕೆ ಬಂದನ್ರಿ?
ಯಪ್ಪ, ಅದೇ ಪೆಟ್ಟಿಗೆ ಮಾಸ್ತರ ನಮ್ಮ ಪಾಲಿಗೆ ವಿಲನ್ ಆಗ್ಬಿಟ್ಟನ್ರಿ. ಎಲ್ಲರೂ ವೆಂಕಟೇಶ, ನಮ್ಮ ರೈತರು ವೆಂಕಟೇಶ ಅಣ್ಣ ಇದ್ದಂಗೆ ಯಾರು ಇರ್ತಾರೆ ಹೇಳ್ರಿ? ಮುಂದೆ ನೋಡಿ ತಲೆ ಬಗ್ಸ್ಕೊಂಡು ಹೆಂಗ ಬಾರಿಸ್ತಾರ. ಹಂಗ ಇದ್ದಿಲ್ರಿ ನಮ್ಮ ಕಾಲಕ್ಕ. ಅದು ಏನು ಸೂರಿ ಹಿಡಿತಿದ್ರು, ಏನು ರಾಗ ತೆಗಿತಿದ್ರು, ಈ ಕಡೆ ಬಾರಿಸ್ತಿದ್ರು, ಆ ಕಡೆ ದಿಟ್ಟಿಸಿ ನೋಡ್ತಿದ್ರು. ಹಂಗಾಗಿ ನಾನು ಹೇಳ್ತೀನಿ, ಬೆಳಕರಿದ್ರೆ ಎತ್ಕೊಂಡು ಹೋಗಿ.
ಅಲ್ಲ ರಾಯ್ರೆ, ನಿಮ್ಮ ಹೆಂಡತಿ ಆದವಳು ಹಾಗೆ ಓಡಿ ಹೋಗಿದ್ದಕ್ಕೆ ನಿಮಗೆ ವ್ಯಥೆಯಾಗ್ಲಿ ಆಕ್ರೋಶವಾಗ್ಲಿ ಆಗ್ಲಿಲ್ವೇ?
ಹೆಂಗ್ ಕೇಳ್ತಿರಲ್ರಿ ಸಾಹೇಬ್ರ, ಆಕ್ರೋಶ ರಗಡಿತ್ತು. ಆದ್ರೆ ಏನು ಮಾಡ್ತೀವಿ, ಇದು ನಮ್ಮ ಸರ್ವಿಸ್ ಕಂಪನಿಯಾಗ ಮಾಮೂಲಿ.
ಮತ್ತೆ
ಈಗ ಒಂದ್ ಊರಾಗ ಗಂಡ ಹೆಂಡತಿ ಆಗಿರ್ತೀವಿ, ಮುಂದಿನ ಊರಾಗ ಅಣ್ಣ ತಂಗಿ ಆಗಿರ್ತೀವಿ.
ಹಾಗಾದ್ರೆ ಅಮೆಚೂರಲ್ಲಿ
ಅವೇ ಅದ್ರ ಸುದ್ದಿ ಈಗ ಕೆತ್ತರಿ. ಅದು ಒಂದೇ ತಾಸಿನಾಗ ಎಲ್ಲ ಓಟು ಮುಗಿದಿರ್ಬೇಕು, ಎರಡು ಡ್ಯಾನ್ಸ್ ಆಗಿರ್ಬೇಕು, ಗುದ್ದಾಟ ಆಗಿರ್ಬೇಕು, ಡೈವರ್ಸನ್ ಆಗಿರ್ಬೇಕು. ಅದ್ರ ಬೆಳತನ ಹೇಳಿದ್ರೆ ಮುಗಿಯೋದಲ್ರಿ. ಮತ್ತೆ ಇದ್ರನ್ನ ಶುರು ಹಚ್ಚಿಗೆ ಮಾಯಂಗ.
ಒಳ್ಳೆ ರಸಿಕರು ನೀವು.
ಯಪ್ಪ, ನಮ್ಮದೇನ್ ರಸಿಕರಿ, ಎಲ್ಲ ನಮ್ಮದೆಲ್ಲ ತಣ್ಣಗೆ ನೀರಾದಂಗ ಆಗ್ಯದ. ಈಗ ನಿಮ್ಮದ ಬಲ ಗಟ್ಟಿ ಅದ ನೋಡ್ರಿ.